ಎಲ್ರಿಗೂ ನಮಸ್ಕಾರ. Welcome to my YouTube channel Chaithanya Gowda one double two five. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನನ್ನ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಲಕ್ಷ್ಮೀ ದೇವಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯನ್ನು ತುಂಬಲಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಬ್ಬ ಆಗಿರೋದ್ರಿಂದ ನಾನು ತ್ರೀ ಎ ಎಮ್ಗೆ ಎದ್ದೆ. ಈಗ ಆಲ್ಮೋಸ್ಟ್ ಫೋರ್ ಎ ಎಮ್ ಆಗಿದೆ. ಎಲ್ಲ ರೆಡಿಯಾಗಿ ಕ್ಲೀನಾಗಿ ಈಗ ದೇವ್ರ ಪೂಜೆಗೆ ಬಂದಿದ್ದೀನಿ. ಇದು ಗ್ಲಾಸ್ ಗಣೇಶ ನಾನು ತುಂಬ ಇಷ್ಟಪಟ್ಟು ತೊಗೊಂಡು ಹಾಗೆ ಕಾಪಾಡ್ಕೊ ಬಂದಿದ್ದೀನಿ. ಫಸ್ಟು ನಾನೀಗ ಗಂಧ ಕಲಿಸ್ಕೊಂಡು ಫಸ್ಟು ದೇವ್ರಿಗೆಲ್ಲ ಬಟ್ಟಿಟ್ಕೊಬಿಡೋಣ ಅಂದ್ಬಿಟ್ಟು ಕುಂಕುಮ ಅರಿಶಿನ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಪೂಜಾ ಸಾಮಗ್ರಿಗಳನ್ನ ನೆನ್ನೆನೇ ನಾನು ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಎಲ್ಲದಕ್ಕೂ ನಾನು ಇವತ್ತು ಅರಿಶಿನ ಕುಂಕುಮ ಗಂಧ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಪೂಜೆ ಮುಗಿಸ್ಕೊಬಿಟ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಮಕ್ಕಳಿರೋದ್ರಿಂದ ಮತ್ತು ಏನು ಮಾಡೋದಕ್ಕೂ ನನಗೆ ಬಿಡೋದಿಲ್ಲ. ಅವ್ರು ಎದ್ದೇಳಕ್ಕೆ ಮುಂಚೆನೇ ನಾನು ಪೂಜೆ ಎಲ್ಲನೂ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಎಲ್ಲ ವರಲಕ್ಷ್ಮಿ ಹಬ್ಬ ಹೇಗೆ ಮಾಡ್ತಿದ್ರಿ? ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನನಗೂ ತುಂಬ ಗ್ರ್ಯಾಂಡಾಗಿ ವೈಭೋಗವಾಗಿ ಮಾಡಬೇಕು ಭಕ್ತಿಯಿಂದ ಅಂತ ತುಂಬ ಆಸೆ ಇದೆ. ಮೊದಲೆಲ್ಲ ಅಮ್ಮ ಮನೆಯಲ್ಲಿ ಮಾಡ್ತಿದ್ರಿ, ಮದುವೆ ಆದಮೇಲೆ ನಮ್ಮ ಹಸ್ಬೆಂಡ್ ಅವ್ರ ಫ್ಯಾಮಿಲಿ ಜೊತೆ ಮಾಡ್ತಿದ್ರಿ. ಯಾಕೆ ಅಂದರೆ ಇಬ್ಬರೇ ಇರೋದ್ರಿಂದ ಸುಮ್ಮನೆ ನಾವು ಮಾಡ್ಕೊಳ್ಳೋದು ಯಾಕೆ, ಫ್ಯಾಮಿಲಿ ಜೊತೆ ಹೋಗಿ ಮಾಡೋಣ ಅಂತ ನನ್ನ ಅನಿಸಿಕೆ ಆಗಿತ್ತು. ಇದನ್ನು ಕುಬೇರ ರಂಗೋಲಿ ಅಂತ ಹೇಳ್ತಾರೆ. ನಾನು ಟ್ರೇಸಿಂಗ್ ಪ್ಲೇಟ್ನ ಯೂಸ್ ಮಾಡಿಕೊಂಡು ರಂಗೋಲಿನ ಹಾಕ್ಕೊಂಡಿದ್ದೀನಿ, ಟೈಮ್ ಸೇವ್ ಆಗಲಿ ಅಂತ. ನಿಮ್ಗೆ ಯಾರಿಗಾದ್ರೂ ಆ ರಂಗೋಲಿ ಡಿಸೈನ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಅದನ್ನು ತೋರಿಸ್ಕೊಡ್ತೀನಿ. ಹಾಗೆ ಇದನ್ನು ಕುಬೇರ ದೀಪ ಅಂತ ಹೇಳ್ತಾರೆ. ಈ ಡಿಸೈನ್ ಟೆನ್ ಇಯರ್ಸ್ ಬ್ಯಾಕಲ್ಲಿತ್ತು, ಈಗ ಬರ್ತಿಲ್ಲ. ಬಟ್ ಸ್ಟಿಲ್ ನಾನು ಎಲ್ಲ ಜ್ಯುವೆಲ್ರಿ ಶಾಪ್ ಒಂದು ಐದಾರು ಶಾಪ್ನ ಹುಡುಕಿ ತೊಗೊಬಂದೆ ನೆನ್ನೆ. ತುಂಬ ಒಳ್ಳೆಯದು ಕುಬೇರ ದೀಪ ಅಂಟಿಸೋದ್ರಿಂದ ಅಂತ ಹೇಳ್ತಾರೆ. ನಾನು ಬರೀ ವರಲಕ್ಷ್ಮಿ ಹಬ್ಬಕ್ಕೆ ಮಾತ್ರನೇ ಇದನ್ನು ಹಚ್ತೀನಿ. ಇದಕ್ಕೆ ನಾನು ರಂಗೋಲಿ ಮೇಲೆ ಅದನ್ನು ನೆಲದಲ್ಲಿ ಇಡಬಾರ್ದು ಆ ದೀಪ, ಆ ಕಾರಣದಿಂದ ಪ್ಲೇಟ್ನ ಯೂಸ್ ಮಾಡಿಕೊಂಡು ಇಡ್ತಾ ಇದ್ದೀನಿ. ಹಾಗೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ದೀಪನೂ ಅಂಟಿಸಿದಾಗಿದೆ, ಪೂಜೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದು ಆಗಿದೆ. ನೋಡಿ, ಈ ರೀತಿ ನಾವು ವರಲಕ್ಷ್ಮಿ ಹಬ್ಬನ ಮಾಡ್ತಿದ್ದೀನಿ. ಲಕ್ಷ್ಮೀ ದೇವಿಯ ಕಳಶ ಇಟ್ಟು ವೈಭೋಗವಾಗಿ ಭಕ್ತಿಯಿಂದ ಪೂಜೆ ಮಾಡಬೇಕು ಅಂತ ಸಾಕಷ್ಟು ಜನರಿಗೆ ಆಸೆ ಇರುತ್ತೆ. ಬಟ್ ಕೆಲವು ಕಾರಣಗಳಿಂದ ಅದು ನೆರವೇರೋದಿಲ್ಲ. ಆದರೂ ಮನಸ್ಸಿಂದ ಅವರು ಪೂಜೆ ಮಾಡ್ಕೊಳ್ತಾರೆ ನನ್ನ ಹಾಗೇನೆ. ಅದೇ ರೀತಿ ನನ್ನ ಹಾಗೆ ವೆಯ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ನನಗೂ ಸೇರಿ ಆದಷ್ಟು ಬೇಗ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸೋ ಒಂದು ಭಾಗ್ಯನ ಕೊಡು ದೇವ್ರೆ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ಮಕ್ಕಳು ತುಂಬ ಚಿಕ್ಕವರಾಗಿರೋದ್ರಿಂದ ನಾನು ಸಪ್ರೇಟಾಗಿ ಇನ್ನೂ ಯಾವತ್ತೂ ವರಮಹಾಲಕ್ಷ್ಮಿನ ಕೂರಿಸಿ ಪೂಜೆ ಮಾಡಿಲ್ಲ. ಅದ ಕಾರಣದಿಂದ ಇನ್ನೊಂದು ಸ್ವಲ್ಪ ದಿನ ಬೇಡ ಅಂತ, ಮಕ್ಕಳು ಒಂದು ಸ್ವಲ್ಪ ದೊಡ್ಡವರಾಗಿ ನಮ್ಮ ಸಿಚುವೇಶನ್ ಎಲ್ಲ ಒಂದು ಸ್ವಲ್ಪ ಕಂಫರ್ಟಬಲ್ ಆದಮೇಲೆ ದೊಡ್ಡವ್ರನ್ನ ಕೇಳಿ ಯಾವ ರೀತಿ ಅಂತ ತಿಳ್ಕೊಂಡು ಮಾಡೋಣ ಅಂತ ನನ್ನ ಅನಿಸಿಕೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮಮ್ಮ ಮನೆಗೆ ಹೊರಟ್ರಿ. ನಮ್ಮಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೆ ನೋಡೋಣ ಬನ್ನಿ. ಆಲ್ರೆಡಿ ನಮ್ಮಮ್ಮ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ರು. ನಮ್ಮ ಲಕ್ಕೀತ್ಗಂತೂ ಫುಲ್ ಖುಷಿಯಾಗಿ ಓಡಾಡ್ತಿದ್ದ.
ಲಕ್ಷ್ಮೀ ನಮೋಸ್ತುತೆ.
ಆದ್ಯಾತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಾಗ್ನ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರುದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಶ್ರೀ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣಿ.
ನನ್ನ ಮಗ ಅಂತೂ ತುಂಬ ನಾಟಿ, ಕೈ ಕಾಲು ಸುಮ್ಮನೆ ಇರೋದಿಲ್ಲ. ಸದ್ಯಕ್ಕೆ ಅಮ್ಮ ಪೂಜೆ ಮಾಡ್ತಿದ್ರೆ ಅಮ್ಮದು ಬಿ ಪಿ ಮಿಷಿನ್ ಏನಿದೆ ಅದನ್ನ ಎತ್ಕೊಂಡು ಅವನು ಆಟ ಆಡ್ತಿದ್ದ. ಅಮ್ಮ ಮನೇಲಿ ಸಹ ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಟಿಫನ್ ಕೂಡ ಮಾಡ್ಕೊಂಡ್ರಿ. ನನ್ನ ಮಗಳಿಗೆ ನಿಂತ್ಕೊಂಡು ನಡೆಯೋದು ಈಗ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ನಮ್ಮನೆ ಪುಟ್ಟ ಮಹಾಲಕ್ಷ್ಮಿ ಅವಳು. ಇವತ್ತು ಅವಳ ಒಂದು ಫಸ್ಟ್ ಫೆಸ್ಟಿವಲ್ ಇದು ಮಹಾಲಕ್ಷ್ಮಿ ಹಬ್ಬ. ಎಂಜಾಯ್ ಮಾಡ್ತಿದ್ಲು. ಹಾಗೆ ಮಮ್ಮಿ ಎಲ್ಲ ಮಧ್ಯಾಹ್ನ ಊಟಕ್ಕೂ ರೆಡಿ ಮಾಡ್ಕೊಳ್ತಿದ್ರು. ನಮ್ಮ ಅಜ್ಜಿ ಸಹ ಬಂದಿದ್ದರು ಅಷ್ಟೊತ್ತಿಗೆ. ಹಾಗೆ ಟ್ರೆಡಿಷ್ನಲ್ ವೇದಲ್ಲಿ ರುಬ್ಬಿ ಮಾಡೋಣ ಒಬ್ಬಟ್ಟು ಅಂತ ಸ್ಟಾರ್ಟ್ ಮಾಡಿಕೊಂಡ್ರು. ನನ್ನ ಮಕ್ಳು ಇಬ್ಬರು ರುಬ್ಬೋದಕ್ಕೆ ಕೂತ್ಕೊಂಡಿದ್ದಾರೆ. ಅವ್ರು ರುಬ್ಬೋದಕ್ಕಿಂತ ತೀಟೆ ಮಾಡೋದೇ ಜಾಸ್ತಿ. ನನ್ನ ಮಗಳಿಗಿದೆಲ್ಲ ಹೊಸ್ದಾಗಿರೋದ್ರಿಂದ ಅವಳು ಏನು ಮಾಡ್ತಿದ್ದಾರೆ ಅಂತ ಕ್ಯೂರಿಯಾಸಿಟಿಯಿಂದ ನೋಡ್ತಿದ್ದಾಳೆ. ನನ್ನ ಮಗ ಅಂತೂ ಪ್ರತಿಯೊಂದು ಎಕ್ಸ್ಪೀರಿಯೆನ್ಸ್ ಮಾಡಿ ಎಲ್ರಿಗೂ ತೊಂದರೆ ಕೊಡ್ತಾ ಇದ್ದಾನೆ. ನಮ್ಮ ಅಜ್ಜಿ ಬಂದಿದ್ದರಿಂದ ಇದು ಹೊಸ ಹೊಸದಾಗಿ ಒರಳು ತಂದಿದ್ರು ನಮ್ಮಮ್ಮ. ಅದರಲ್ಲಿ ಬೇಳೆ ಎಲ್ಲ ರುಬ್ಬಿ ಒಬ್ಬಟ್ಟು ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಿತ್ತು. ಆ ರೀತಿ ಎಲ್ಲ ನಮ್ಮ ಅಜ್ಜಿ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ನಮಗಂತೂ ಈ ಟ್ರೆಡಿಷ್ನಲ್ ವೇದಲ್ಲೆಲ್ಲ ಮಾಡಿ ಎಕ್ಸ್ಪೀರಿಯೆನ್ಸ್ ಮಾಡೋದ್ರಲ್ಲಿ ತುಂಬಾ ಖುಷಿ ಅನಿಸ್ತು. ಮಧ್ಯಾಹ್ನ ಊಟ ಎಲ್ಲ ಅಮ್ಮ ಮನೇಲೇ ಮುಗಿಸ್ಕೊಂಡು ಇನ್ನು ಸಾಯಂಕಾಲ ಮನೆಗೆ ಹೊರಡಬೇಕಿತ್ತು. ಬಾಗಿಣ ತೊಗೊಂಡು ಮನೆ ಕಡೆ ಹೋಗೋಣ, ಯಾಕಂದರೆ ಮನೇಲೂ ಸಂಜೆ ದೀಪ ಅಂಟಿಸ್ಬೇಕು, ಬೇರೆಯವ್ರಿಗೆ ಅರ್ಶಿನ ಕುಂಕುಮಕ್ಕೆಲ್ಲ ಕರಿಬೇಕಿತ್ತು, ನಾನು ಹೋಗಬೇಕಿತ್ತು. ಸೊ ಮನೆ ಕಡೆ ಬಂದ್ರಿ. ನಮ್ಮ ಮನೆ ಹತ್ರನೂ ಸುತ್ತಮುತ್ತ ತುಂಬ ಗ್ರ್ಯಾಂಡಾಗಿ ಮಾಡಿದರು, ಅಷ್ಟೇ ಭಕ್ತಿಯಿಂದ ವೈಭೋಗವಾಗೂ ಮಾಡಿದರು. ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಎಲ್ಲರ ಮನೆಗೂ ಹೋಗಿ ನಾವು ಕುಂಕುಮ ತೊಗೊಂಡು ನಮ್ಮ ಮನೆಗೂ ಕರೆದು ಬಂದ್ರಿ. ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ ಆಯಿತು ಓಡಾಡಿದ್ದಕ್ಕೆ ಮತ್ತು ದೇವ್ರದ್ದು ಅಲಂಕಾರ ಎಲ್ಲ ನೋಡೋದಕ್ಕೆ. ಆ ತಾಯಿ ವರಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಕಷ್ಟಗಳನ್ನು ನಿವಾರಿಸಲಿ ಅಂತ ಕೋರ್ಕೊಳ್ತೀನಿ. ಇದಾಗಿತ್ತು ನನ್ನ Varamahalakshmi vlog. See you soon in my next video. Thank you for watching.